ತನ್ವಿ ಪ್ರೊಡಕ್ಷನ್ ಹೌಸ್ನಲ್ಲಿ ನನ್ನ ನಿರ್ಮಾಣದಲ್ಲಿ ಇದು ಎರಡನೇ ಸಿನಿಮಾ ಸಪ್ಲಿಮೆಂಟ್ರಿ ಅಂತೇಳಿ ಸಿನಿಮಾ ಎರಡು ಸಾವಿರದ ಹದಿನೆಂಟರಲ್ಲಿ ನಿರ್ಮಾಣ ಮಾಡಿ ರಿಲೀಸ್ ಮಾಡಿದ್ವಿ. ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಸಪೋರ್ಟಿಂದ ಆ ಸಿನಿಮಾ ಕೂಡ ಚೆನ್ನಾಗಿ ಓಡ್ತು. ಇವಾಗ ಎರಡನೇ ಭಾಗವಾಗಿ ನನ್ನ ಧೀರ ಸಾಮ್ರಾಟ್ ಅಂತಕ್ಕಂಥ ಒಂದು ಸಿನಿಮಾ ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ತಮ್ಮೆಲ್ಲರ ಪ್ರೋತ್ಸಾಹದಿಂದ. ಸೊ ಫೆಬ್ರವರಿ ಹದಿನಾರಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಏನು ಮೇನ್ಲಿ ಏನಂತಂದರೆ ಈ ಸಿನಿಮಾದ ಪವನ್ ಕುಮಾರ್ ಅಂತೇಳಿ ಡೈರೆಕ್ಟ್ರು, ಅದ್ವಿತಿ ಶೆಟ್ಟಿ ಅಂತೇಳಿ ಹೀರೋಯಿನ್ ಅವರು, ಹೀರೋ ಬಂದ್ಬಿಟ್ಟು ಸಂಕಲ್ಪ ಅಂತೇಳಿ, ಸುನೀಲ್ ಅಂತೇಳಿ ಅವರು ಒಂದು ಆರ್ಟಿಸ್ಟ್ ಮಾಡಿದ್ದಾರೆ ಗುಲ್ಬರ್ಗದವರು, ವಿಜಯ್ ಕುಮಾರ್ ಗೋತ್ಗಿ ಸರ್ ಅಂತೇಳಿ ಅವರು ಗುಲ್ಬರ್ಗದವ್ರು ಮಾಡಿದ್ದಾರೆ. ಅದಾಗ್ಬಿಟ್ಟು ನಾಗೇಂದ್ರ ಅರಸ್ ಸರ್ ಅಂತೇಳಿ ಇವ್ರ ಹತ್ರ ನೂರಕ್ಕಿಂತ ಹೆಚ್ಚು ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ಸುಮಾರು ಸುಂದರ ಅರಸ್ ಅವರು ಮಗ, ತುಂಬಾ ಇಂಡಸ್ಟ್ರಿಯಲ್ಲಿ ಒಂದು ಹೆಸರಿಗಿರ್ತಕ್ಕಂಥ ಟ್ಯಾಲೆಂಟೆಡ್ ವ್ಯಕ್ತಿಯವರು. ಸೊ ನಮ್ಮೆಲ್ಲ ಭಾಗದವರಿಗೆ ಮತ್ತು ಸಾಗರ್ ಅಂತೇಳಿ ಇಲ್ಲಿ ಕೊರಿಯೋಗ್ರಾಫರ್ ಗುಲ್ಬರ್ಗದವರು, ಇವರೆಲ್ರಿಗೂ ತೊಗೊಂಡು ನಾನು ಒಂದು ಸಿನಿಮಾ ಮಾಡಿದ್ದೀನಿ. ನಿಮ್ಮ ಭಾಗದ ಒಬ್ಬ ಕನ್ನಡ ಪರ ಹೋರಾಟಕ್ಕೂ ನಿಮ್ಮ ಸಪೋರ್ಟ್ ಇತ್ತು, ಮತ್ತು ಕಲಾವಿದರ ಸಂಘ ಮಾಡಿ ಸ ಇದು ಮಾಡಿದಾಗ ಪ್ರೋಗ್ರಾಮ್ ಮಾಡಿದಾಗ ನೀವು ಸಪೋರ್ಟ್ ಮಾಡಿದ್ರಿ. ಸಿನಿಮಾಕ್ಕೂ ಮುಂಚೆಯಿಂದ ನಿಮ್ಮ ಪತ್ರಿಕೋದ್ಯಮದಿಂದ ಸಪೋರ್ಟ್ ಮಾಡ್ತಾ ಬಂದಿದ್ದೀರಿ. ಇದೇ ಫೆಬ್ರವರಿ ಹದಿನಾರಕ್ಕೆ ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ, ಶಂಕರ್ ಭಟ್ಟು, ಶೋಭರಾಜು, ಬಾಲರಾಜ್ ವಾಡಿ ಸರ್ ಆ್ಯಕ್ಚುಲಿ ಬರಬೇಕಾಗಿತ್ತು, ಒಂದು ಕಾರಣಾಂತರಗಳಿಂದ ಬಂದಿಲ್ಲ. ಸುಮಾರು ಜನ ಎಲ್ಲ ಸಿನಿಮಾ ಆರ್ಟಿಸ್ಟ್ನ ತೊಗೊಂಡು ಒಂದು ಸಿನಿಮಾ ಮಾಡಿದ್ದೀವಿ. ಇದೇ ಫೆಬ್ರವರಿ ಹದಿನಾರಕ್ಕೆ ರಿಲೀಸ್ ಆಗ್ತಿದೆ. ತಾವೆಲ್ಲರೂ ನೋಡಿ ಹರಸಿ ಹಾರೈಸಬೇಕು. ತಮ್ಮೆಲ್ಲರ ಸಪೋರ್ಟ್ ಇಲ್ಲಿ ಇತ್ತಂದ್ರೆ ನಾವೆಲ್ಲ ನಮ್ಮ ಸ್ಥಳೀಯರು ಬೆಳೆಯೋಕೆ ಒಂದು ಒಂದು ಸ್ವಲ್ಪ ಹೆಲ್ಪ್ ಆಗುತ್ತಾ, ಸಪೋರ್ಟ್ ಆಗುತ್ತಾ ಅಂತ ಈ ಮೂಲಕ ಕೇಳಿಕೊಳ್ತೇನೆ sir.
Hello madam, excuse me.
ಮೂಲತಃ ನನ್ನ ಬ್ಯಾಕ್ಗ್ರೌಂಡ್ ಬಂದು ಉದಯ ಟಿ ವಿಲಿ ನಾನು ನಿರೂಪಕನಾಗಿ ಸುಮಾರು ಒಂದೂವರೆ ದಶಕಗಳ ಕಾಲ ಮೀಡಿಯಲ್ಲಿ ನಾನು ವರ್ಕ್ ಮಾಡಿಕೊಂಡು ನಂತರ ಸಣ್ಣ ಪುಟ್ಟ ಪಾತ್ರಗಳಿಗೆ ಅಭಿನಯಿಸುವಂಥ ಅವಕಾಶ ಸಿಕ್ಕಿ ಶಾರ್ಟ್ ಫಿಲಮ್ನ ಡೈರೆಕ್ಟ್ ಮಾಡಿ ಅದರಲ್ಲಿ ಬೆಸುಗೆ ಅಂತ ಹೇಳಿ ಒಂದು short film best critic film award ಅಂತ ಬಂತು ಟೂ ತೌಸಂಡ್ ನೈನ್ಟೀನಲ್ಲಿ. ಸೊ ಅಲ್ಲಿಂದ ನನ್ನ ಜರ್ನಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ದೊಡ್ಡ ಮಟ್ಟದ ಒಂದು ಹಠದಿಂದ ಒಂದು ಒಳ್ಳೆ ಟೀಮನ್ನು ಸಂಪಾದಿಸಿ ಮೂಲತಃ ಲೋಕಲ್ ಒಂದು ಶಕ್ತಿ ಗುರುಬಂಡಿಯವರು. ಸೊ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ತನಿ TanviProductionHouse ಬ್ಯಾನರ್ ಮೂಲಕ. ಧೀರ ಸಾಮ್ರಾಟ್ ಚಿತ್ರ ಕಂಪ್ಲೀಟ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ. ಧೀರ ಸಾಮ್ರಾಟ್ ಏನು ಅನ್ನೋದೇ ನಮಗೆ ಚಿತ್ರದ ಒಂದು ಎಳೆ. ಐದು ಜನ ಹುಡುಗರ ಜೊತೆಗೆ ಒಂದು ಸಂತೋಷ ವಿಚಾರವಾಗಿ ಸಿನಿಮಾ ಶುರುವಾಗಿ ಸಾಕಷ್ಟು ವಿಚಾರಗಳು ನಡೀತಾ ಬರುತ್ತೆ. ಒಂದು ಮೂರು ರೀತಿಯಲ್ಲಿ ನೀವು ಟ್ರೇಲರ್ ನೋಡಿದಾಗ ಗಮನಿಸಿರಬಹುದು, ಮೂರು ವಿಚಾರಗಳಲ್ಲಿ ಸಿನಿಮಾ ಟ್ರೇಲರ್ ಟ್ರಾವೆಲ್ ಆಗುತ್ತೆ. ಕಡೆಯದಾಗಿ ಧೀರ ಸಾಮ್ರಾಟನ ಪಾತ್ರ ಇದು ಯಾರು ಏನು ಅನ್ನೋದೇ ಸಿನಿಮಾದ ಕಡೆಯ ಒಂದು ಇಪ್ಪತ್ತು ನಿಮಿಷದ ಅವಧಿಯಲ್ಲಿ ನಮಗೆ ತಿಳ್ಕೊಳ್ಳುವಂಥದ್ದು.
ನಾಲ್ಕು ಹಾಡಿದೆ ಸಿನಿಮಾದಲ್ಲಿ. ಈಗಾಗಲೇ ಎರಡು ಹಾಡನ್ನು ನಾವು ರಿಲೀಸ್ ಮಾಡಿದ್ದೀವಿ. ಏನು ಚೆಂದ ಕಾಣಿಸ್ತಾಳೆ ಅಂಥೇಳಿ ಆ ಹಾಡು ಈಗಾಗಲೇ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ. ಸ್ನೇಹಿತರಿಗಂತಲೇ ಫ್ರೆಂಡ್ಶಿಪ್ ಸಾಂಗ್ ಅಂತೇಳಿ ಅದು ಕೂಡ ರಿಲೀಸ್ ಆಗಿದೆ. ಇನ್ನೆರಡು ಹಾಡು ಬಾಕಿ ಇದೆ. ಸೊ ಅದೆರಡು ಬಾಕಿ ಇರುವಂತಹ ಹಾಡು.
ಸರ್ಜ್ ಅವರು ಪ್ರಜ್ವಲ್.
ನಂತರ ನಮ್ಮ ಒಂದು ಸಿನಿಮಾಗೆ ದೊಡ್ಡ ಮಟ್ಟದ ಒಂದು ಶಕ್ತಿ ಒಂದಷ್ಟು ಜನಗಳನ್ನ ಮೇಲೆ ಹಾಕ್ಲೇಬೇಕಾಗತ್ತೆ. ಮೊದಲಿಗೆ roaring star Shri Murali sir in fact ನಮ್ಮ ಚಿತ್ರದ ಫಸ್ಟ್ ಲುಕ್ ಲಾಂಚ್ ಮಾಡಿದ್ರು. ನಂತರ ನನ್ನ ಆತ್ಮೀಯ ಗೆಳೆಯ ಧ್ರುವ ಸರ್ಜಾ ಅವರು ಚಿತ್ರದ ಮುಹೂರ್ತಕ್ಕೆ ಬಂದು ಕ್ಲ್ಯಾಪ್ ಮಾಡಿದ್ರು. ನಂತರ ನಮ್ಮ ಫಸ್ಟ್ ಹಾಡನ್ನು ಕೂಡ ಅವರೇ ಲಾಂಚ್ ಮಾಡಿದ್ರು. ಆ್ಯಂಡ್ ಪ್ರಜ್ವಲ್ ದೇವರಾಜ್ ಅವರು ಕೂಡ ನಮ್ಮ ಟ್ರೇಲರ್ ಲಾಂಚ್ ಮಾಡಿಕೊಟ್ಟು ಒಂದು ರೀತಿಯ ನಮಗೆಲ್ಲ ಒಂದು ಗಿಫ್ಟ್ ಅನ್ಸುತ್ತೆ. ಇವರೆಲ್ಲ ನಮ್ಗೆ ಒಗ್ಗಟ್ಟಾಗಿ ಒಟ್ಟಿಗೆ ನಮ್ಗೆ ಸಿಕ್ಕಿರುವಂಥದ್ದು ಒಂದು ಗಿಫ್ಟ್ ನಮ್ಮ ಟೀಮ್ಗೆ. ಸೊ ಇದೇ ಹದಿನಾಲ್ಕು ಸಿನಿಮಾ ರಿಲೀಸ್ ಆಗ್ತಿದೆ. ಸರ್ ಆಗಲೇ ಪ್ರಶ್ನೆ ಮಾಡ್ದಂಗೆ ಇಲ್ಲಿ ಏನಕ್ಕೆ ಶೂಟ್ ಮಾಡಿಲ್ಲ ಅನ್ನೋದು ಖಂಡಿತ ಶಕ್ತಿ ಬೇಕು ಸರ್. ಯಾವುದೇ ಒಂದು ಮಾಡಬೇಕು ಅಂತಂದಾಗ ಥಾಟ್ಸ್ನ ತುಂಬ ನಾವು welcome ಮಾಡ್ತೀವಿ. ಬಟ್ ಆ ಥಾಟ್ ಫ್ಲೋಗೆ ಎಲ್ಲೋ ಒಂದು ಕಡೆಗೆ ಸಾಕಷ್ಟು ವಿಚಾರಗಳು ಅದಕ್ಕೆ ಪೂರಕವಾಗಿ ನಮ್ಮ ಜೊತೆಗೆ ಸೇರಿದಾಗಲೇ ಮಾಡೋಕ್ಕೆ ಸಾಧ್ಯ. ಬ್ರದರ್ ಆಗಲೇ ಹೇಳಿದಾಗೆ ಆ ಶಕ್ತಿ ಭಗವಂತ ಎಲ್ಲರ ಮೂಲಕ ನಿಮ್ಮೆಲ್ಲರ ಒಂದು ಸಪೋರ್ಟಿಂದ ಸಿಗುವಂಥದ್ದಾಗಲಿ. ಗುಲ್ಬರ್ಗದಲ್ಲಿ ಅಂದರೆ ಈ ಕಡೆ ಏನಾಗಿತ್ತು ಅಂತಂದರೆ ಚಿತ್ರ ನಿರ್ಮಾಣ ಮಾಡ್ತಾರೆ, ನಿರ್ದೇಶಕರು ಬರ್ತಾರೆ, ನಿರ್ಮಾಪಕರನ್ನ ಹಾಳು ಮಾಡೋದಕ್ಕೆ ನಿರ್ದೇಶಕರು ಇದ್ದಾರೆ ಅಂತ ತುಂಬ ಒಂದು ಮಾತುಗಳಲ್ಲಿ ಇಲ್ಲಿ ಕೇಳ್ಪಟ್ಟಿದ್ದೆ ನಾನು ಆ್ಯಕ್ಚುಲಿ ಪರ್ಸ್ನಲಿ. ಬಟ್ ಖಂಡಿತ ಆ ಥರ ಇಲ್ಲ. ಏನಂದರೆ ರೈಟ್ ಟೀಮ್ ಸಿಗಬೇಕು, right captain of the ship ಅನ್ನೋನು ಟ್ರಾವೆಲ್ ಮಾಡಿದಾಗ ಬ್ಯಾಂಕರ್ ಆಫ್ the ಶಿಪ್ಗೂ ಕೂಡ ಯಾವುದೇ ರೀತಿಯ ಸಮಸ್ಯೆಗಳು ಬರಲ್ಲ ಅನ್ನೋದಕ್ಕೆ ನಾವು ಇಬ್ಬರು ಕೂತಿದ್ದೀವಿ. ಏನಂದರೆ ಒಂದು ಮಾತು ಸುಳ್ಳು ಮಾಡಬೇಕಾಗಿತ್ತು, ಇಲ್ಲಿ ಒಳ್ಳೆ ಸಿನಿಮಾ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಮಾತಿತ್ತು. ಅದನ್ನು ಖಂಡಿತ ಅಂದರೆ ಓವರ್ ಕಾನ್ಫಿಡೆಂಟಾಗಿ ಹೇಳ್ತಿಲ್ಲ, ಖಂಡಿತ ನೀವೆಲ್ಲರೂ ಸಿನಿಮಾ ನೋಡಿದಾಗ ಈ ಮಾತು ನಾನು ಏನು ಹೇಳ್ತಿದ್ದೀನಿ, ಇವತ್ತಿನ ದಿನದ ಈ ಮಾತನ್ನ ನೀವೆಲ್ಲರೂ ಕೂಡ ಕರೆಕ್ಟ್ ಹುಡುಗ ಅವತ್ತು ಹೇಳ್ದ, ನಿರ್ದೇಶಕ ಆ ಮಾತು ಹೇಳ್ದ ಅನ್ನೋದನ್ನು ಖಂಡಿತವಾಗಿಯೂ ನಿಮ್ಗೆ ಅದು ಅನಿಸೇ ಅನಿಸುತ್ತೆ ಸರ್. ಒಂದು ಒಳ್ಳೆ ಸಿನಿಮಾ, ಯಾಕಂದರೆ ಯಾವುದೇ ರೀತಿಯ ಒಂದು ಮುಜುಗರ ಇಲ್ಲದೆ ಕುಟುಂಬ ಸಮೇತ ಕೂತು ನೋಡುವಂತಹ ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ಎಲ್ಲರಲ್ಲೂ ಮನವಿ, ಲೋಕಲ್ ಆದಂಥ ನಮ್ಮ ಗುರುಬಂಡಿಯವರು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಅವ್ರ ಜೊತೆ ನಾವೆಲ್ಲ ಟ್ರಾವೆಲ್ ಮಾಡಿದ್ದೀವಿ.
If you tremble with rage at injustice, you are my comrade.
ನಿಮ್ಮಲ್ಲೂ ಒಂದು ಕ್ವಶನ್ ಆಗ್ಬೋದು, ಧೀರ ಸಾಮ್ರಾಟ್ ಏನು, ಯಾರು, ಏನು ಎತ್ತ ಅಂತ. ಬಟ್ ಸ್ಕ್ರೀನ್ ಮೇಲೆ ಬೇರೆ ತೋರಿಸ್ತೀವಿ ಧೀರ ಸಾಮ್ರಾಟ್ ಅಂತ. ಆ್ಯಕ್ಚುಲಿ ಧೀರ ಸಾಮ್ರಾಟು ನಮ್ಮ ನಿರ್ಮಾಪಕರು ಧೀರ ಸಾಮ್ರಾಟು ನಮ್ಮ ನಿರ್ದೇಶಕರು ಅಂತ ಹೇಳ್ಬೋದು. ಅವರ ಒಂದು ಸಮಾಗಮದಿಂದ ಈ ಧೀರ ಸಾಮ್ರಾಟು ಸೃಷ್ಟಿಯಾಯಿತು ಅಂತ ಹೇಳ್ಬೋದು. ಅದ್ಭುತವಾದ ಕಲಾವಿದರನ್ನು ಆಯ್ಕೆ ಮಾಡಿದ್ದಾರೆ ನಮ್ಮ ನಿರ್ದೇಶಕರು. ಅವರ ಕತೆಗೆ ತಕ್ಕನಂಗೆ ಪಾತ್ರಧಾರಿಗಳನ್ನು ಕೂಡ ಬಂದು ಅತ್ಯುತ್ತಮವಾಗಿ ಅವರವರ ಕೆಲಸನ ಮಾಡಿದ್ದಾರೆ ಅಂತ ಹೇಳ್ಬೋದು.
ಎಲ್ಲರೂ ಹೇಳ್ತಾರೆ, ಕೆಲವರು ಹೊರಗಡೆಯಿಂದ ಹೀರೋಯಿನ್ನ ಕರೆಸ್ತಾರೆ ಅದು ಇದು ಅಂತ. ಬಟ್ ನಮ್ಮಲ್ಲೇ ಅದ್ಭುತ ಕಲಾವಿದೆ ಇದ್ದಾರೆ ಅದ್ವಿತಿಯವರು, ಅಂಥವ್ರಿಗೂ ಒಂದಷ್ಟು ಪ್ರೋತ್ಸಾಹ ಸಿಗಲಿ, ಅದೇ ರೀತಿ ನಮ್ಮಂಥ ಬಡ ಕಲಾವಿದ್ರಿಗೂ ಒಂದಷ್ಟು ಪ್ರೋತ್ಸಾಹ ಸಿಗಲಿ ಅಂತ ಹೇಳೋ ಮೂಲಕ ಒಂದು ಉತ್ತಮವಾದ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು. ಬಂದು ಕತೆ ಹೇಳಿದ್ರು ಹೀಗೀಗೆ ಹೀಗೀಗೆ ಅಂತ. ಒಂದು ರೀತಿ ಸ್ಟನ್ ಆದೆ ನಾನು, ಇದನ್ನು ನಿಭಾಯಿಸಬಲ್ಲೆನಾ ಅನ್ನೋ ರೀತಿ ನನಗೆ ಕ್ವಶನ್ ಮಾರ್ಕ್ ಆಯಿತು. ಆಮೇಲೆ ಹೇಳಿದ್ರು ಈ ರೀತಿ ಹಿಂಗೆ ಹಿಂಗೆ ಆಗುತ್ತೆ ಅಂತ. ನಾನದು ಏನಿಲ್ಲ ಸರ್, ನನ್ನ ಪೂರ ನಿಮಗೆ ಸಮರ್ಪಣೆ, ನೀವು ಕಲ್ಲಾಗೆ ಬರ್ತೀನಿ, ನೀವು ಹೇಗೆ ಕೆತ್ತಿ ಅದನ್ನು ಶಿಲೆ ಮಾಡ್ತೀರೋ ನಿಮಗೆ ಬಿಟ್ಟಿದ್ದು ಅಂತ ಹೇಳಿದೆ. ಅದೇ ರೀತಿ ಮಾಡಿದರೆ ಬಹುಶಃ ನಿಮಗೆ ಟ್ರೈಲರ್ ನೋಡಾದಮೇಲೆ ಗೊತ್ತಾಗುತ್ತೆ ಅದರಲ್ಲಿ ಯಾವ ರೀತಿ ನನ್ನ ಒಂದು ಪೋಟ್ರೆ ಇರುತ್ತೆ ಅಂತ. ಅಲ್ಲಿ ಬಿಟ್ಕೊಡೋ ಹಾಗಿಲ್ಲ, ಎಲಿಮೆಂಟ್ಸ್ ಬಿಟ್ಕೊಡೋ ಹಾಗಿಲ್ಲ, ಅದು ಏನು ಒಂದು ಸಸ್ಪೆನ್ಸ್ ಎಲಿಮೆಂಟ್ ಇದೆ. ಹಾಗಾಗಿ ಡೈರೆಕ್ಟ್ರ್ ವಿತೌಟ್ ಅವ್ರ ಪರ್ಮಿಷನ್ ನಾವು ಬಿಟ್ಕೊಡೋಂಗೂ ಇಲ್ಲ. ಆಮೇಲೆ at the end of the day first day first show ಆದಮೇಲೆ ಗೊತ್ತೇ ಗೊತ್ತಾಗ್ಬಿಡುತ್ತೆ.
ಧೀರ ಸಾಮ್ರಾಟ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಗುರು ಬಂಡಿಯವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಆಮೇಲೆ ಆ, ಪವನ್ ಸರ್ ಅವರು ನಿರ್ದೇಶನ ಮಾಡಿದ್ದಾರೆ. ಇದರಲ್ಲಿ ಟೋಟಲ್ ಐದು ಜನ ನಾವು ಲೀಡಾಗಿ ವರ್ಕ್ ಮಾಡಿದ್ದೀವಿ. ಅದರಲ್ಲಿ ನಾನು ಒನ್ ಒನ್ ಆಫ್ the ಲೀಡಾಗಿ work ಮಾಡಿದ್ದೀನಿ ನಾನು ಇದರಲ್ಲಿ. ನನ್ನ ಕ್ಯಾರೆಕ್ಟ್ರು ರಿಷಿ ಅಂತ ಅದರಲ್ಲಿ ಫಿಲ್ಮಲ್ಲಿ ನೇಮು. ಆಮೇಲೆ ಹೀರೋಯಿನ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಇವ್ರ ಜೊತೆ ಮತ್ತು ನಾಗೇಂದ್ರ ಸರ್ ಅವರು ಅವ್ರ ಜೊತೆ ಎಲ್ಲ ನಾನು ಸ್ಕ್ರೀನ್ ಶೇರ್ ಮಾಡ್ಕೋಬೇಕು ಅಂದರೆ ತುಂಬ ಖುಷಿ ಆಗುತ್ತೆ. ಆ, ಯಾವುದೇ ಒಂದು ಜನ್ಮದ ಪುಣ್ಯ ಅಂತ ಅನ್ಕೋತೀನಿ ಆ, ಪವನ್ ಅವ್ರ ಜೊತೆ ಆಮೇಲೆ ಗುರು ಅವ್ರ ಜೊತೆ ಎಲ್ಲ ನಾವು ವರ್ಕ್ ಮಾಡಬೇಕು ಅಂದರೆ. ಯಾಕಂದರೆ ತನ್ವಿ ಪ್ರೊಡಕ್ಷನ್ ಅನ್ನೋದು ಗುಲ್ಬರ್ಗ, ಇಲ್ಲಿ ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದವ್ರದ್ದು. ಸೊ ಈ ಕಡೆ ಭಾಗದವರು ತುಂಬ ಆರ್ಟಿಸ್ಟ್ಗಳು ಕಮ್ಮಿ. ಆ, ಆ ಕಡೆ ನಮ್ಮ ಬೆಂಗಳೂರು ಕಡೆ ಫಿಲ್ಮ್ ಇಂಡಸ್ಟ್ರಿ ಕಡೆ ಎಲ್ಲ ಬರೋದು. ಸೊ ಈ ಕಡೆ ಭಾಗದಿಂದ ಒಂದು ಪ್ರೊಡಕ್ಷನ್ ತನ್ವಿ ಪ್ರೊಡಕ್ಷನ್ ಅಂತ ತೆಗೆದಿದ್ದಾರೆ. ಸೊ ಗುಲ್ಬರ್ಗ ಭಾಗದವರು ಇನ್ನೂ ಜಾಸ್ತಿ ಬೆಳೀಲಿ, ಆರ್ಟಿಸ್ಟ್ಗಳು, ಆಮೇಲೆ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು.